ಮೋದಿ ಮೆಚ್ಚಿದ್ದ ರಾಜ್ಯದ ಕವಿಗೆ ದಿಲ್ಲಿ ಗಣತಂತ್ರ ದಿನಕ್ಕೆ ಆಹ್ವಾನವನ್ನು ನೀಡಲಾಗಿದೆ. ಜೋಗುಳ ಪದ ರಚಿಸಿದ ಕೊಳ್ಳೇಗಾಲದ ಕವಿ ಮಂಜುನಾಥ್ ಇವರಿಗೆ ಗಣರಾಜ್ಯೋತ್ಸವದ ದಿನಕ್ಕೆ ಆಹ್ವಾನವನ್ನು ನೀಡಲಾಗಿದೆ. ದೆಹಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನೀಡಿರುವಂತಹ ಆಮಂತ್ರಣ ಇದು. ವೃತ್ತಿಯಲ್ಲಿ LIC ವಿಮಾ ಪಾಲಿಸಿದಾರರು ಈ ಕವಿ ಮಂಜುನಾಥ್. ಕೋವಿಡ್ ವೇಳೆ ಮಲಗು ಕಂದ ಮಲಗು ಕೂಸೆ ಅನ್ನುವಂಥ ಪದ ರಚನೆಯನ್ನು ಇವರು ಮಾಡಿರ್ತಾರೆ. ಮೋದಿ ಮೆಚ್ಚುಗೆಗೂ ಕೂಡ ಈ ಹಾಡು ಪಾತ್ರವಾಗಿರುತ್ತೆ. ಇದೀಗ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಕವಿ ಮಂಜುನಾಥ್ ಅವರಿಗೆ ಆ ಗಣತಂತ್ರ ದಿವಸದಂದು ಭಾಗಿಯಾಗಬೇಕು ಅಂತ ಆಹ್ವಾನವನ್ನು ನೀಡಲಾಗಿದೆ. ಕೋವಿಡ್ ಸಂದರ್ಭದಲ್ಲಿ ಮಲಗು ಕಂದ ಮಲಗು ಕೂಸೆ ಮಲಗು ನನ್ನ ಜಾಣ ಮರಿಯೇ ಎಂಬ ಸಾಲಿನಿಂದ ಜೋಗುಳ ಪದವನ್ನು ಇವರು ರಚಿಸಿರ್ತಾರೆ. ಕೇಂದ್ರ ಸರ್ಕಾರ 75ನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಆನ್ಲೈನ್ ರಂಗೋಲಿ, ದೇಶಭಕ್ತಿ ಗೀತೆ, ಲಾಲಿ ಹಾಡು ಸ್ಪರ್ಧೆಯನ್ನು ಆಯೋಜನೆ ಮಾಡಿರುತ್ತೆ. ಪುತ್ರನ ಒತ್ತಾಸೆಗೆ ಜೋಗುಳದ ಮಣಿದು ಹಾಡನ್ನು ರಚಿಸಿರ್ತಾರೆ ಈ ಕವಿ ಮಂಜುನಾಥ್. ಪ್ರಧಾನಿ ನರೇಂದ್ರ ಮೋದಿ ಮೆಚ್ಚುಗೆಗೂ ಕೂಡ ಈ ಹಾಡು ಪಾತ್ರವಾಗಿರುವುದು ಬಹಳ ವಿಶೇಷ. 6 ಲಕ್ಷ ನಗದು ಬಹುಮಾನದ ಮನ್ನಣೆ ಕೂಡ ಈ ಹಾಡಿಗೆ ಸಿಕ್ಕಿದ್ದು ಬಹಳ ವಿಶೇಷ. ಮೋದಿಯವರೇ ಲಾಲಿ ಹಾಡು ನನ್ನ ಗಮನ ಸೆಳೆದಿದೆ ಅಂತ ಅವರು ಹೇಳಿದರು. ಅಂದರೆ ಅವರ ಭಾಷೆಯಲ್ಲಿ ಲೋರಿ ಪದಗಳು ಅಂತ ಕರೀತಾರೆ. ಹಾಗಾಗಿ ಲಾಲಿ ಹಾಡು, ನಿಮ್ಮ ಲಾಲಿ ಹಾಡು, ನೀವು ಬರೆದಂಥ ಹಾಡು ನನ್ನ ಗಮನ ಸೆಳೆದಿತ್ತು ಅಂತ ಕೂಡ ಇವರು ಹೇಳಿರ್ತಾರೆ. ಅಂದರೆ ನರೇಂದ್ರ ಮೋದಿಯವರು ನಾನು ಈ ಹಾಡು ಕೇಳಿದ್ದೀನಿ, ನೀವು ಕೇಳಿ ಅಂತ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ನಲ್ಲಿ ಆ ಹಾಡಿನ ಕುರಿತಂತೆ ಪ್ರಸ್ತಾಪ ಮಾಡಿರ್ತಾರೆ. ಸೊ ಇದೀಗ ಬಹಳ ವಿಶೇಷ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನೋಡಿ ಕರ್ನಾಟಕದ ಈ ಕವಿಗೆ, ವಿಶೇಷವಾಗಿ ಕವಿ ಮಂಜುನಾಥ್ ಅವರಿಗೆ ಆಹ್ವಾನವನ್ನು ನೀಡಲಾಗಿರೋದು ಬಹಳ ವಿಶೇಷ. ದಂಪತಿ ಸಮೇತ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಕವಿ ಮಂಜುನಾಥ್ ಭಾಗಿಯಾಗಲಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.